ನಮಸ್ತೆ ವೀಕ್ಷಕರೇ, ಗುಂಡ್ಲುಪೇಟೆ ತಾಲೂಕಿನ ಚೌಡಹಳ್ಳಿ ಗ್ರಾಮದ ಗುರುಮಲ್ಲೇಶ್ವರ ಶಾಖಾ ಮಠದ ಮಠಾಧೀಶನಾಗಿದ್ದ ನಿಜಲಿಂಗ ಸ್ವಾಮೀಜಿ ಎಂದು ಕರೆಯಲ್ಪಡುತ್ತಿದ್ದ ವ್ಯಕ್ತಿಯ ನಿಜವಾದ ಗುರುತು ಮೊಹಮ್ಮದ್ ನಿಸಾರ್ ಎಂಬ ಮುಸ್ಲಿಂ ವ್ಯಕ್ತಿಯದ್ದಾಗಿದೆ ಎಂಬ ಸಂಗತಿ ಬೆಳಕಿಗೆ ಬಂದಿದೆ. ಯಾದಗಿರಿ ಜಿಲ್ಲೆಯ ಶಹಾಪುರ ಮೂಲದ ಈತ ತನ್ನ ಧಾರ್ಮಿಕ ಹಿನ್ನೆಲೆಯನ್ನು ಮರೆಮಾಚಿ ಲಿಂಗಾಯತ ಧರ್ಮದ ಜಂಗಮ ದೀಕ್ಷೆ ಪಡೆದು ಮಠಾಧೀಶನಾಗಿದ್ದ ಎಂದು ಆರೋಪಿಸಲಾಗಿದೆ. ಈ ವಿಷಯ ಗ್ರಾಮಸ್ಥರು ಮತ್ತು ಭಕ್ತರಿಗೆ ತಿಳಿಯುತ್ತಿದ್ದಂತೆ ಆಕ್ರೋಶ ವ್ಯಕ್ತವಾಗಿದ್ದು, ನಿಸಾರ್ನನ್ನು ಮಠದಿಂದ ಹೊರದೂಡಲಾಗಿದೆ. ಗ್ರಾಮಸ್ಥರು ಮತ್ತು ಭಕ್ತರು ಈ ವಿಷಯವನ್ನು ಬಹಿರಂಗಪಡಿಸಿದ ನಂತರ ಮೊಹಮ್ಮದ್ ನಿಸಾರ್ ಮೇಲೆ ತೀವ್ರ ಒತ್ತಡ ಹೆಚ್ಚಿತು.
ಅವನಿಗೆ ಕೊಡಿ.
ಆಗಸ್ಟ್ 4ರಂದು ಆತ ತನ್ನ ವೈಯಕ್ತಿಕ ವಸ್ತುಗಳನ್ನು ತೆಗೆದುಕೊಂಡು ಬೈಕ್ನಲ್ಲಿ ಮಠವನ್ನು ತೊರೆದು ಪರಾರಿಯಾಗಿದ್ದಾನೆ. ಈ ಘಟನೆಯಿಂದ ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಆಕ್ರೋಶ ವ್ಯಕ್ತವಾಗಿದ್ದು, ಸಾಮಾಜಿಕ ಜಾಲತಾಣದಲ್ಲಿ ಈ ಕೃತ್ಯವನ್ನು ಧರ್ಮಕ್ಕೆ ದ್ರೋಹ ಎಂದು ಖಂಡಿಸಲಾಗಿದೆ. ಕೆಲವರು ಇಂತಹ ಘಟನೆಯನ್ನು ತಡೆಗಟ್ಟಲು ಮಠಗಳಲ್ಲಿ ಕಟ್ಟುನಿಟ್ಟಾದ ತನಿಖೆಗೆ ಅಗತ್ಯವಿದೆ ಎಂದು ಒತ್ತಾಯಿಸಿದ್ದಾರೆ. ಸ್ವಾಮೀಜಿ ಮುಖವಾಡ ತೊಟ್ಟವರು ಮಾಂಸ ತಿನ್ನುವ, ಮದ್ಯ ಸೇವನೆ ಮಾಡುವ, ಸಲಿಂಗ ಕಾಮದ ವಿಡಿಯೋಗಳು ವೈರಲ್ ಆಗಿದ್ದು.
ಈ ಬಗ್ಗೆ ತಾಲೂಕಿನ ಪಡಗೂರು ಅಡವಿ ಮಠದ ಶಿವಲಿಂಗೇಂದ್ರ ಸ್ವಾಮೀಜಿಯವರು ಮಾತನಾಡಿ ತುಂಬ ಬೇಸರ ವ್ಯಕ್ತಪಡಿಸಿದ್ದಾರೆ. ಹಾಗೂ ತಾಲೂಕಿನ ವೀರಶೈವ ಮಹಾಸಭಾದ ತಾಲೂಕು ಅಧ್ಯಕ್ಷ ರವಿ ಕಮ್ರಳ್ಳಿ ಅವರು ಹಾಗೂ ನಿರ್ದೇಶಕರಾದ ನಂದೀಶ್ ರವರು ಅಸಮಾಧಾನ ವ್ಯಕ್ತಪಡಿಸಿದ್ದು, ಇಂತಹ ಘಟನೆ ತಾಲೂಕಿನಲ್ಲಿ ಮರುಕಳಿಸಬಾರದೆಂದು ಎಚ್ಚರಿಕೆ ನೀಡಿದ್ದಾರೆ.
ಸಂದೇಶ ಅವ್ರದ್ದು ಪ್ರಚೋದನೆ ಮಾಡಿದ್ದಾರೆ, ಆ ಥರ ಎಲ್ಲ ಮಾಡಿದ್ದಾರೆ. ಮತ್ತು ನಮಗೆ ಪೂರ್ವಾಶ್ರಮದ ಬಗ್ಗೆ ನಮ್ಮೂರು ಗ್ರಾಮದವರು ವಿಚಾರಿಸಿದಾಗ ಅವರು ಯಾವುದೇ ಥರ ಮಾಹಿತಿ ಕೊಟ್ಟಿಲ್ಲ. ಕೊಟ್ಟಾಗಲೂ ಹೇಳಿರೋದು ಏನಂತಂದ್ರೆ, ನಾನು ಏನು ಬಡತನದ ಕುಟುಂಬದಿಂದ ಬಂದವನಲ್ಲ, ನನಗೂ 80 ಎಕರೆ ಜಮೀನಿದೆ. ನಾನು ಪ್ರತಿ ವರ್ಷ ಒಂದೊಂದು ಎಕರೆ ಮಾರಿದ್ರು ನಾನು ಒಂದೊಳ್ಳೆ ಒಳ್ಳೆ ಒಳ್ಳೆ ಲೈಫ್ ಲೀಡ್ ಮಾಡ್ಬೋದಾಗಿತ್ತು. ನಾನು ಮಾಡಲಿಲ್ಲ ಅದನ್ನು, ನಾನು ಸನ್ಯಾಸಿ ಆಗಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರು. ಅದು ಮೊನ್ನೆ ನಮ್ಗೆ ಕೇಳಿದಾಗ ಏನು ಹೇಳೋದು ಅಂದರೆ, ನಾನು ಒಬ್ಬ ಅನಾಥ, ಅಂದರೆ ನಾನು ಹಿಂದೆ ಹಿಂದೂ ಆಗಿದ್ದೆ, ನನ್ನ ಮನೆ ಸುಟ್ಟೋಯ್ತು, ನೇಕಾರ ಕುಟುಂಬದವನು ನಾನು, ಮನೆ ಸುಟ್ಟೋಯ್ತು, ನನ್ನ ಅಲ್ಲಿ ಒಬ್ಬರು ಮುಸ್ಲಿಂ ಕುಟುಂಬದವರು ನನ್ನ ದತ್ತು ತಗೊಂಡು ಸಾಕಿದ್ರು ಅಂತ ಇವಾಗ ಹೇಳ್ತಿದ್ದಾರೆ. ಆದರೆ ಮುಂಚೆ ನಮಗೆ ಆ ಥರ ಪರಿಚಯ ಮಾಡ್ಕೊಂಡವ್ರು ಇವಾಗ ಈ ಥರ ಅವ್ರ ನಿಜ ರೂಪ ಬಯಲಾಗ್ತಾ ಇದೆ.
ಇಂದ ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ಒಂದು ವಿವರಣೆಯನ್ನು ಕೊಡೋಕ್ಕೆ ನಾವು ಇವತ್ತು ಗ್ರಾಮಸ್ಥರು ಬಂದಿದ್ದೀವಿ. ಈ ಒಂದು ವಿಚಾರವಾಗಿ 2 ದಿನದಿಂದ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ದಿನಪತ್ರಿಕೆಗಳಲ್ಲಿ ವಿಚಾರಗಳು ಬಂದಿದೆ. ನಮಗೆ ನಮ್ಮ ಈ ಒಂದು ಗುರುಮಲ್ಲೇಶ್ವರ ಮಠಕ್ಕೆ ಈ 1.5 ತಿಂಗಳ ಹಿಂದ್ಗಡೆ ನಮ್ಮ ಈ ಬಸವ ಕಲ್ಯಾಣದಿಂದ ಸ್ವಾಮೀಜಿಗಳು ಅಂತ ಹೇಳ್ಕೊಂಡು ನಿಜಲಿಂಗ ಸ್ವಾಮೀಜಿ ಅನ್ನೋ ಒಂದು ಹೆಸರಲ್ಲಿ ನಮ್ಮ ಒಂದು ಗ್ರಾಮಕ್ಕೆ ಬಂದಿರ್ತಾರೆ. ಬಂದಾಗ ಅವ್ರನ್ನ ಈ ಗ್ರಾಮಸ್ಥರೆಲ್ಲ ಪರಿಚಯ ಮಾಡಿಕೊಂಡು ಅವರ ಒಂದು ಪ್ರವಚನಗಳು ಮತ್ತು ಅವರ ಒಂದು ಪೂಜೆ ಕೈಂಕರ್ಯದಲ್ಲೆಲ್ಲ ಭಾಗಿಯಾಗಿದ್ದರು. ತದನಂತರ ದಿನಗಳು ಕಳೀತಿದ್ದಂಗೆ ಸ್ವಾಮೀಜಿಗಳು ಮಾತುಗಳು ಮತ್ತು ಅವರ ವಿಚಾರಧಾರೆ ಬೇರೆ ಥರ ಅನ್ನಿಸ್ತು ಕೆಲವ್ರಿಗೆ. ಬಟ್ ಅದನ್ನು ಯಾವುದೋ ಸಾಕ್ಷಿ ಆಧಾರಗಳಿಲ್ಲದೆ ನಾವೆಲ್ಲ ಇದು ಮಾಡಬಾರ್ದು ಅಂತ ಹೇಳಿ ನಾವು ಅದನ್ನು ವಿಚಾರನ ಪ್ರಸ್ತಾಪ ಮಾಡಿರಲಿಲ್ಲ. ಒಂದಿನ ನಮ್ಮ ಯುವಕರು ಮತ್ತು ಸ್ವಾಮೀಜಿಗಳು ಮಠದಲ್ಲಿ ಸಮಯ ಕಳೀತಿರ್ಬೇಕಾದ್ರೆ ಅವರ ಒಂದು ಮೊಬೈಲ್ನ ನಮ್ಮ ಒಂದು ಯುವಕನಿಗೆ ಕೊಟ್ಟಿರ್ತಾರೆ. ಆಗ ಆ ಮೊಬೈಲು ನೋಡ್ತಾ ಇರ್ಬೇಕಾದ್ರೆ ಅವರ ಕೆಲವೊಂದು ಫೋಟೋಸ್ಗಳು ಮತ್ತು ವಿಡಿಯೋಸ್ಗಳು ಆ ಹುಡುಗನಿಗೆ ಸಿಗ್ತದೆ, ಯುವಕನಿಗೆ. ಅವನು ಬಂದು ಗ್ರಾಮದಲ್ಲಿ ಮುಖಂಡರುಗಳಿಗೆಲ್ಲ ತಿಳಿಸಿದಾಗ, ಇದೆಲ್ಲ ಯಾಕೆ ಈ ಸ್ವಾಮಿಗಳು ನಮಗೆ ಏನೋ ಮಾಹಿತಿ ಕೊಟ್ಟರು, ಮಾಹಿತಿ ಕೊಡದೆ ಈ ಥರ ಮಾಡಿದಾರಲ್ಲ ಅಂತ ಹೇಳಿ ಎಲ್ಲರೂ ಸೇರಿ ಒಂದಿನ ನಾವು ಎಲ್ಲ ಮಠಕ್ಕೆ ಬಂದು ಮೊನ್ನೆ 2 ದಿನದ ಹಿಂದೆ ಸ್ವಾಮೀಜಿಗಳನ್ನ ಅವ್ರದ್ದು ವಿಚಾರಧಾರ ಏನೇ ಇರಲಿ, ಅವರು ಒಂದು ಅನ್ಯ ಧರ್ಮದವರು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಗ್ರಾಮಸ್ಥರಿಗೆ ಘಾಸಿಯಾಗಿದ್ದು ಅವರ ಒಂದು ಅಶ್ಲೀಲ ವಿಡಿಯೋ ಫೋಟೋಸ್ಗಳು ಮತ್ತು ಅವರು ಮದ್ಯಪಾನ ಸೇವನೆ ಮಾಡ್ತಿರ್ತಕ್ಕಂಥ ಫೋಟೋಗಳನ್ನೆಲ್ಲ ನೋಡಿ ನಿಜವಾಗ್ಲೂ ತುಂಬ ನಮ್ಮ ಭಕ್ತಾದಿಗಳಿಗೆಲ್ಲ ಘಾಸಿ ಆಯಿತು. ಅವರು ಈ ಒಂದೂವರೆ ತಿಂಗಳಿಂದ ನಮ್ಮ ಊರಲ್ಲಿ ಎಲ್ಲರ ಪ್ರವಚನ ಮಾಡಿ ಎಲ್ಲರ ಒಂದು ಮನಸ್ಸನ್ನ ಗೆದ್ದಿದ್ರು ಕೂಡ ಅವರು ನಮ್ಮ ಈ ಒಂದು ಸತ್ಯಗಳನ್ನೆಲ್ಲ ಮುಚ್ಚಿಟ್ಟು ನಮಗೆ ಈ ಥರ ಒಂದು ಘಾಸಿ ಆಗೋ ಥರ ನಮ್ಮ ಭಕ್ತಾದಿಗಳಿಗೆ ನಡ್ಕೊಂಡ್ರು. ಮತ್ತೆ ಇನ್ನೊಂದು ವಿಚಾರ, ಅವರು ನಮ್ಗಳಿಗೆ ಯಾವುದೇ ಮಾಹಿತಿಗಳನ್ನ ಕೊಡದಿದ್ದೇ ಕೂಡ ಇದ್ರು. ಆಮೇಲೆ ಈಗ ಮೊನ್ನೆ ಏನೋ ನಿನ್ನೆ ನಮ್ಮ ಒಂದು ಗ್ರಾಮಕ್ಕೆ ಒಂದು ಕೊರಿಯರ್ ಬರುತ್ತೆ. ಕೊರಿಯರ್ ಬಂದಾಗ ಮಠದಲ್ಲಿ ಯಾರೂ ಇರಲ್ಲ. ಅಲ್ಲಿ ಹೊರಗಡೆ ನಿಂತ್ಕೊಂಡು ಯಾರಲ್ಲಿ ಮಠದಲ್ಲಿ ಅಂತ ಕೇಳಿದಾಗ ಏನು ಅಂತ ವಿಚಾರಿಸಿದಾಗ ಒಂದು ಟೋಪಿ ಬುಕ್ ಮಾಡಿದ್ದಾರೆ ಅಂತ ಹೇಳಿದ್ರು. ಅದು ಅನ್ಯ ಧರ್ಮದ ಟೋಪಿನ ಅವರು ಬುಕ್ ಮಾಡೋ ಅವಶ್ಯಕತೆ ಏನಾದರೂ ಏನಿತ್ತು? ಅವರು ದೀಕ್ಷೆ ತಗೊಳಕ್ಕೂ ಹಿಂದೆ ಹೆಂಗಿದ್ರೋ ಏನೋ, ಅದು ನಮ್ಮ ಗ್ರಾಮಸ್ಥರಿಗೆ ಬೇಡದಿರೋ ವಿಚಾರ. ದೀಕ್ಷೆಗೆ ತಗೊಂಡ್ಮೇಲೂ ಕೂಡ ಅವ್ರ ಮೊಬೈಲಲ್ಲಿ ಈ ಥರ ಒಂದು ಫೋಟೋಸು ಮತ್ತೆ ವಿಡಿಯೋಸ್ಗಳನ್ನ ಯಾಕೆ ಇಟ್ಕೊಂಡಿದ್ರು ಅನ್ನೋದೊಂದು ನಮ್ಗೆ ಯಕ್ಷ ಪ್ರಶ್ನೆ ಆಯಿತು. ಆಮೇಲೆ ಈ ಒಂದು ಅನ್ಯ ಧರ್ಮದ ಒಂದು ಟೋಪಿನ ಅವರು ತರಿಸಿರೋ ಉದ್ದೇಶ ಆದರೂ ಏನು? ಅವರು ಬಂದು ನಮ್ಮ ಒಂದು ಜಂಗಮ ವೀರಶೈವ ಲಿಂಗಾಯತ ಧರ್ಮದಲ್ಲಿ ನಾನು ದೀಕ್ಷೆ ತಗೊಂಡು ಅಂತ ಹೇಳಿ ನಮ್ಮ ಗ್ರಾಮಕ್ಕೆ ಬಂದು ಅವರು ಏನು ಮಾಡಕ್ ಹೊರಟಿದ್ರು ಅನ್ನೋದು ಒಂದು ನಮಗೆ ಯಕ್ಷ ಪ್ರಶ್ನೆ ಆಗಿತ್ತು. ಅದಕ್ಕೆ ನಾವು ಗ್ರಾಮಸ್ಥರೆಲ್ಲ ಸೇರಿಕೊಂಡು, ಗುರುಗಳೇ, ನೀವು ಈ ಥರ ವಿಚಾರಧಾರೆಗಳು ನಿಮ್ದು ಹಿಂಗಿದ್ದೆ, ನಮ್ಮ ಹತ್ರ ಯಾಕೆ ನೀವು ಈ ವಿಚಾರಗಳನ್ನ ಮುಚ್ಚಿಟ್ರಿ? ಅದೊಂದು ನಮಗೆ ತುಂಬ ಬೇಜಾರಾಗಿದೆ. ನಿಮ್ಮ ಈ ದೃಶ್ಯಗಳನ್ನ ನೋಡಿದ್ಮೇಲೆ ನಿಮ್ಮ ಸೇವೆ ನಮಗೆ ಗ್ರಾಮಕ್ಕೆ ಬೇಡ ಅಂತ ಹೇಳಿ ನಮ್ಮ ಗ್ರಾಮಸ್ಥರೆಲ್ಲ ತೀರ್ಮಾನ ಮಾಡಿ ಅವರನ್ನ ಒಂದು ಪೊಲೀಸ್ ಅವರ ಸಹಾಯದ ಅವ್ರನ್ನ ಕರೆಸ್ಕೊಂಡು ಅವ್ರಿಗೆ ಯಾವುದೇ ಥರ ಒಂದು ತೊಡಕಾಗದಂತೆಯೇ ನಾವು ಅವರನ್ನ ನಮ್ಮ ಗ್ರಾಮದಿಂದ ಕಳಿಸ್ಕೊಟ್ಟಿದ್ದೀವಿ.
ಎಲ್ರಿಗೂ ನಮಸ್ಕಾರ.
ಗುಂಡ್ಲುಪೇಟೆಯ ಚೌಡಳ್ಳಿಯ ಗ್ರಾಮಕ್ಕೆ ಶ್ರೀಯುತ ಮಹದೇವ ಪ್ರಸಾದ್ ಅವರು ಒಂದು ಮಠವನ್ನು ಕಟ್ಟಿಕೊಟ್ಟಿರ್ತಾರೆ. ಆ ಮಠಕ್ಕೆ ಒಬ್ಬ ಸಲ್ಲಿಂಗ ಕಾಮಿ ಮುಸ್ಲಿಂ ವ್ಯಕ್ತಿಯ ಸಮುದಾಯದವನು ಆ ಮಠಕ್ಕೆ ಪೀಠಾಧಿಪತಿಯಾಗಿ ಬರ್ತಾನೆ. ಲಿಂಗ ದೀಕ್ಷೆ ತೆಗೆದು, ಲಿಂಗಾಯತರ ಲಿಂಗ ದೀಕ್ಷೆ ತೆಗೆದು ನಾನು ಆ ಮಠಕ್ಕೆ ಬಂದಿರ್ತೇನೆ ಅಂತ ಹೇಳಿ ಸುಳ್ಳು ಹೇಳಿ ಬಂದಿರ್ತಾನೆ. ಈಗ ಅವನ ವಿಚಾರಗಳು ಅನಾವರಣಗಳಾಗಿದೆ. ತಾಲೂಕಿನ ಎಲ್ಲ ಜನತೆಗಳು ಲಿಂಗ ದೀಕ್ಷೆ ಪಡೆದಿದ್ದೇನೆ ಅಂತ ಹೇಳಿ ಈ ವ್ಯಕ್ತಿ, ಮುಸ್ಲಿಂ ವ್ಯಕ್ತಿ, ಎರಡೂ ಸಮುದಾಯಕ್ಕೆ, ಎರಡೂ ಧರ್ಮಕ್ಕೆ ಮೋಸ ಮಾಡಿರುವಂಥದ್ದು ಬೆಳಕಿಗೆ ಬಂದಿದೆ. ಇಂಥ ವ್ಯಕ್ತಿಗಳನ್ನು ದಯಮಾಡಿ ಅವ್ರನ್ನ ಸಮುದಾಯದಿಂದ ಆಚೆ ಇಡಬೇಕು. ಯಾವುದೇ ಮುಸ್ಲಿಂ ಆಗಿರಲಿ ಇಲ್ಲ ಲಿಂಗಾಯತರಾಗಿರಲಿ, ಯಾವುದೇ ಕಾರಣಕ್ಕೂ ಇಂಥ ವ್ಯಕ್ತಿಗಳನ್ನ ದೂರ ಇಡಬೇಕಾಗಿ ನನ್ನ ಕಳಕಳಿಯ ಮನವಿ. ಮೋಜು ಮಸ್ತಿಗಾಗಿ ಇಂಥ ಮುಸ್ಲಿಂ ಸಮುದಾಯದ ನಿಸಾರ್ ಅಹಮದ್ ಅನ್ನೋ ವ್ಯಕ್ತಿ ಮೋಜು ಮಸ್ತಿಗಾಗಿ ಲಿಂಗ ದೀಕ್ಷೆ ಪಡೆದಿದ್ದೇನೆ ಅಂತ ಹೇಳಿ ಮಠಾಧಿಪತಿಯಾಗಿ ಚೌಡಳ್ಳಿ ಗ್ರಾಮಕ್ಕೆ ಬಂದಿರೋದು ಅಕ್ಷಮ್ಯ ಅಪರಾಧ. ಎರಡೂ ಧರ್ಮಗಳಿಗೂ ಅವನು ಆ ಧರ್ಮಗಳಿಗೆ ಮೋಸ ಮಾಡಿರುವುದು ಬೆಳಕಿಗೆ ಬರ್ತಾ ಇದೆ. ಇಂಥ ವ್ಯಕ್ತಿಗಳನ್ನ, ಸಲಿಂಗ ಕಾಮಿಗಳನ್ನು ದಯಮಾಡಿ ಮುಂದೆ ಉಗ್ರ ಹೋರಾಟ ಮಾಡಿ ಇಂಥವ್ರುಗಳನ್ನ ದಯಮಾಡಿ ಆಚೆ ಇಡಬೇಕಾಗಿ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ.